ನಮಸ್ತೆ, welcome to YOYO T V Kannada. ಇತ್ತೀಚಿನ ದಿನಗಳಲ್ಲಿ ದೇಶದ ರಾಜಕಾರಣದಲ್ಲಿ ಮತಗಳ್ಳತನ ಅಥವಾ ಓಟ್ ಚೋರಿ ಅನ್ನೋ ಆರೋಪ ದೊಡ್ಡ ಮಟ್ಟಕ್ಕೆ ಸದ್ದು ಮಾಡ್ತಿದೆ. congress ನಾಯಕ rahul gandhi ಈ ವಿಷಯವನ್ನ ಎಲ್ಲಿಗೆ ಹೋದ್ರೂ ಮಾತಾಡ್ತಾನೆ ಇದ್ರು. ಈ ವಿಚಾರದಲ್ಲಿ ಯಾವುದೇ ತಪ್ಪು ನಡೆದಿಲ್ಲ ಅಂತ ಖುದ್ದು ಚುನಾವಣಾ ಆಯೋಗ ಹೇಳಿದ್ರು ಕೂಡ ಸಂಸತ್ತಿನ ಅಧಿವೇಶನವನ್ನು ಕೂಡ ನಡೆಸಲು ಬಿಡದೆ congress ಪಕ್ಷದವರು ದೊಡ್ಡ ಕೋಲಾಹಲವನ್ನೇ ಸೃಷ್ಟಿಸಿದ್ರು. ಆದ್ರೆ ಈಗ ಈ ಆರೋಪಕ್ಕೆ ಒಂದು ಶಾಕಿಂಗ್ ಟ್ವಿಸ್ಟ್ ಸಿಕ್ಕಿದೆ. ಅದೇನಂದ್ರೆ, ಮತಗಳ್ಳತನದ ಆರೋಪಕ್ಕೆ rahul gandhi ನೀಡಿದ ಪುರಾವೆಯ ಹಿಂದೆ ವಿದೇಶಿ ಕೈವಾಡ ಇರೋದು ಬಯಲಾಗಿದೆ. ಹಾಗಿದ್ರೆ ಈ ವಿಷಯ ಬೆಳಕಿಗೆ ಬಂದಿದ್ದು ಹೇಗೆ ಅಂತ ಡೀಟೇಲ್ ಆಗಿ ನೋಡೋಣ ಬನ್ನಿ. ಹೌದು, ಈ ವರ್ಷದ ಆಗಸ್ಟ್ ಏಳರಂದು rahul gandhi ಅವರು ಒಂದು ಪತ್ರಿಕಾಗೋಷ್ಠಿ ನಡೆಸಿ ಮತಗಳ್ಳತನ ಆಗಿದೆ ಅನ್ನೋ ಆರೋಪಕ್ಕೆ ಒಂದು ದಾಖಲೆಯನ್ನ ತೋರಿಸಿದ್ರು. ಆದ್ರೆ ಈ ದಾಖಲೆ ಎಲ್ಲಿಂದ ಬಂತು ಅನ್ನೋದು ಈಗ ಬಯಲಾಗಿದೆ. ಕುರ್ಬೆಂಚ್ ಅನ್ನೋ ಟ್ವಿಟರ್ ಎಕ್ಸ್ ಖಾತೆಯೊಂದು ಈ ಬಗ್ಗೆ ಒಂದು ಶಾಕಿಂಗ್ ವಿಷಯವನ್ನ ರಿವೀಲ್ ಮಾಡಿದೆ. rahul gandhi ಪ್ರಸ್ತುತಪಡಿಸಿದ ಆ ದಾಖಲೆಯು ಭಾರತದ ಹೊರಗೆ ಅಂದ್ರೆ ಮಯನ್ಮಾರ್ ದೇಶದಲ್ಲಿ ಸಿದ್ಧಪಡಿಸಲಾಗಿದೆ ಅನ್ನೋದು ಗೊತ್ತಾಗಿದೆ ಅಂತ ಹೇಳಿದೆ. ಹಾಗಿದ್ರೆ ಇದು ಹೇಗೆ ಗೊತ್ತಾಯ್ತು ಅಂತೀರಾ? rahul gandhi ಅವರು ಆ ದಾಖಲೆಗಳಿಗೆ ತಮ್ಮ ವೆಬ್ಸೈಟ್ ನಲ್ಲಿ ಲಿಂಕ್ ಕೊಟ್ಟಿದ್ರು. ಅದನ್ನ ಸೂಕ್ಷ್ಮವಾಗಿ ಪರಿಶೀಲಿಸಿದಾಗ ಆ ಪಿ ಡಿ ಎಫ್ ಫೈಲ್ಗಳೆಲ್ಲವೂ ಮಯನ್ಮಾರ್ ಪ್ರಮಾಣಿತ ಸಮಯ ಅಂದ್ರೆ ಎಂ ಎಂ ಟಿ ದಲ್ಲಿ ಸಿದ್ಧಪಡಿಸಿರೋದು ಗೊತ್ತಾಗಿದೆ. ಮಯನ್ಮಾರ್ನ ಸಮಯ ವಲಯವು ಭಾರತಕ್ಕಿಂತ ಒಂದು ಗಂಟೆ ಮುಂದಿದೆ. ಭಾರತದಲ್ಲಿ ಸಿದ್ಧಪಡಿಸಿದ ದಾಖಲೆಗಳು ನಿಖರವಾದ ಭಾರತೀಯ ಸಮಯವನ್ನ ತೋರಿಸ್ತವೆ. ಆದ್ರೆ ಈ ದಾಖಲೆ ಮಯನ್ಮಾರ್ ಟೈಮ್ನಲ್ಲಿ ತಯಾರಾಗಿದೆ. ಇದು ತೀರಾ ತಾಂತ್ರಿಕ ವಿಷಯವಾದ್ರೂ ಇದರಿಂದಲೇ ಈ ದಾಖಲೆ ವಿದೇಶದಲ್ಲಿ ರೆಡಿಯಾಗಿದೆ ಅನ್ನೋದು ಸ್ಪಷ್ಟವಾಗಿದೆ. ಇನ್ನು ಈ ವಿಷಯ ಹೊರಬರುತ್ತಲೇ congressಗೆ ದೊಡ್ಡ ಹಿನ್ನಡೆ ಆಗಿದ್ದು ಈಗ ಸಮರ್ಥಿಸಿಕೊಳ್ಳಲು ಹರಸಾಹಸ ಮಾಡ್ತಿದೆ. ಈ ವಿಷಯ ಬಿಜೆಪಿಗೆ ಒಂದು ದೊಡ್ಡ ಅಸ್ತ್ರವಾಗಿ ಸಿಕ್ಕಿದೆ. ಬಿಜೆಪಿ ನಾಯಕರು ತಕ್ಷಣವೇ rahul gandhi ಮತ್ತು congress ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಈ ಹಿಂದೆಯೇ congress ಚೀನಾದ ಕಮ್ಯುನಿಸ್ಟ್ ಪಕ್ಷದೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ದು, rahul gandhi ಪದೇ ಪದೇ ವಿದೇಶಕ್ಕೆ ಹೋಗಿದ್ದ ಬಗ್ಗೆ ಬಿಜೆಪಿಯವರು ಪ್ರಶ್ನೆ ಮಾಡ್ತಿದ್ರು. ಈಗ ಈ ಘಟನೆ ಅದಕ್ಕೆ ಪುನಃ ಇಂಧನ ತುಂಬಿದಂತಾಗಿದೆ. ಇದಲ್ಲದೆ ಟರ್ಕಿಯಂತಹ ರಾಷ್ಟ್ರದಲ್ಲಿ congress ಕಚೇರಿ ತೆರೆಯಲು ಮಾಡಿದ ಯೋಜನೆಗಳು, ಸಾಮಾಜಿಕ ಜಾಲತಾಣಗಳಲ್ಲಿನ ಅನುಮಾನಾಸ್ಪದ ಚಟುವಟಿಕೆಗಳು ಕೂಡ ಈಗ ಮತ್ತೆ ಚರ್ಚೆಗೆ ಬಂದಿವೆ. ಯಾವುದೇ ಪುರಾವೆಗಳು ಇಲ್ಲದೆ ಪದೇ ಪದೇ ಭಾರತೀಯ ಚುನಾವಣಾ ವ್ಯವಸ್ಥೆಯ ಮೇಲೆ ಆಕ್ಷೇಪ ವ್ಯಕ್ತಪಡಿಸಿರುವುದು ಆತಂಕಕಾರಿ ವಿಷಯ ಅಂತ ಬಿಜೆಪಿ ಆರೋಪಿಸಿದೆ. ಒಟ್ಟಿನಲ್ಲಿ ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರದ ಆರೋಪ ಮಾಡಿದ congress ಈಗ ತಾನು ಪ್ರಸ್ತುತಪಡಿಸಿದ ಪುರಾವೆಯಿಂದಲೇ ಇಕ್ಕಟ್ಟಿಗೆ ಸಿಲುಕಿದೆ. ಇಡೀ ದೇಶದ ಗಮನ ಸೆಳೆದಿದ್ದ ಈ ವಿಷಯ ಈಗ ವಿದೇಶಿ ಕೈವಾಡದ ಪ್ರಶ್ನೆಯನ್ನ ಹುಟ್ಟು ಹಾಕಿದೆ. ಈ ವೋಟ್ ಚೋರಿ ಆರೋಪದ ಸತ್ಯಾಂಶ ಏನಿದೆ ಅನ್ನೋದು ಈ ಹೊಸ ಬೆಳವಣಿಗೆಯಿಂದ ಇನ್ನಷ್ಟು ಜಟಿಲವಾದಂತಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.